ನಮ್ಮ ಚಿತ್ರರಂಗದಲ್ಲಿ ಕೆಲವು ಮುಖ್ಯವಾದ ಜೀವಗಳನ್ನ ನಾವು ಕಳ್ಕೊಂಬಿಟ್ಟು ಏನು ನಮ್ಗೇನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಬಾಳಕ್ಕೆ ಬಂದ್ವಾ, ಸಾಯಕ್ಕೆ ಬಂದ್ವಾ, ಅಕಾಲ ಮೃತ್ಯುಹರಣಂ ಅಂತಾರೆ. ಅಕಾಲದಲ್ಲೇ ಎಷ್ಟೋ ಜನ ಪ್ರಾಣ ಕಳ್ಕೊತಾ ಇದ್ದಾರೆ. ಎಲ್ಲ ನೆನೆಸ್ಕೊಂಡ್ಬಿಟ್ರೆ ನನಗೆ ತುಂಬ ನೋವಾಗುತ್ತೆ. ಮೊನ್ನೆ ಮೊನ್ನೆ ನನ್ನ ತಾಯಿಯವರು ಜೊತೆಲೇ ನಮ್ಮ ಅವ್ರ ಸೇವಕರು ಬಂಗಾರಿಯವರು ತೀರ್ಕೊಂಡ್ರು. ಬಂಗಾರಿಯವರು ತೀರ್ಕೊಂಡಿದ್ದಿಂದಲೇ ನನಗೆ ಗಾಡಿಗಳು ಕೊಡೋರು ಪಾಪ, ಪೆಟ್ರೋಲ್ ಬಂಕ್ ತ್ಯಾಗು ಅವರು, ಇವರು ನಿರ್ಮಾಪಕರು ಪಾಪ, ಅವರು ತೀರ್ಕೊಂಡ್ರು. ಎಷ್ಟು ಮನಸ್ಸಿಗೆ ಹಿಂದಿಂದ ಯಾಕೆ ಈ ಥರ ಒಂದು ಪರಿಸ್ಥಿತಿಗಳು ಆವರಿಸ್ಕೋತಾ ಇದೆ ಅಂತಲೇ ನಮಗೆ ಏನು ಹೇಳಬೇಕು ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಭವಿಷ್ಯದಲ್ಲಾದರೂ ನಾವೆಲ್ಲರೂ ನೆಮ್ಮದಿಯಾದ ಒಂದು ನಿಟ್ಟುಸಿರು ಬಿಟ್ಕೊಂಡು ಸಂತೋಷವಾಗಿರೋ ಪರಿಸ್ಥಿತಿ ಆಗಲಿ. ಇದೇನು ಇದು ಒಮಕ್ರಾನ್ ಅಂತ ಇದ್ದಾರೆ, ಇನ್ನೊಂದು ಅಂತ ಇದ್ದಾರೆ, ಇನ್ನೊಂದು ಅಂತ ಇದ್ದಾರೆ, ಇದು ಯಾವುದು ನಮ್ಮ ಜನಗಳಿಗೆ ತೊಂದರೆ ಕೊಡದಿರ ಇರಲಿ, ಸುಸಜ್ಜಿತವಾದ ಪರಿಸ್ಥಿತಿಗಳು ನಿರ್ಮಾಣ ಆಗಲಿ, ಒಳ್ಳೆ ಆಸ್ಪತ್ರೆಗಳು ಬರಲಿ. ಪಾಪ ಜನಗಳಿಗೆ ಎಲ್ಲಿ ತೊಂದರೆ ಆದರೂ ಕೂಡ ತಕ್ಷಣ ಅದನ್ನು ಒಂದು ನಾವು ಅವ್ರನ್ನ ಗಮನಿಸಿ ಅವರ ಕಾಯಿಲೆಗಳನ್ನ ಗುಣ ಮಾಡುವಂಥ ಪರಿಸ್ಥಿತಿಗಳಾಗಲಿ. ಅವತ್ತು ನನ್ನ ತಾಯಿಯವರು ಹೀಗೆ ತೀರ್ಕೊಂಡ್ರು ಅಂದರೆ ಎಲ್ಲನೂ ಕರೆಕ್ಟಾಗಿದೆ, ಶುಗರು ಎಲ್ಲನೂ ಕರೆಕ್ಟಾಗಿತ್ತು, ಎಲ್ಲನೂ ಕರೆಕ್ಟಾಗಿತ್ತು. ಎಲ್ಲ ಒಂದು ಕಡೆ ಕಫ ಬಂದು ಅವ್ರಿಗೆ ಕಫ ಕೊನೆ ಸಮಯದಲ್ಲಿ ಕಫ ಬಂದು ಅದು ಕಾರ್ಡಿಯಾಕ್ ಅರೆಸ್ಟ್ ಥರ ಆಗೋಗಿ ತೀರ್ಕೊಂಡ್ರು ನನ್ನ ತಾಯಿಯವರು. ಬಹುಶಃ ಈ ಪರಿಸ್ಥಿತಿಗಳು ಕೆಲವು ಶ್ರೇಷ್ಠ ವ್ಯಕ್ತಿಗಳಿಗೆ ಬರಬಾರ್ದು. ಯಾಕಂದರೆ ಅವರ ಆಶೀರ್ವಾದ, ಅವರು ಒಂದು ನೋಟದಲ್ಲಿ ಈ ನಾಡು, ಸಂಸ್ಕಾರ, ಸಂಸ್ಕೃತಿಗಳು ಬೆಳೀತಾ ಇರಬೇಕು ಅಂತ ನನ್ನ ನನ್ನ ಅನಿಸಿಕೆ ಇತ್ತು. ಇರಲಿ, ಇನ್ನು ಭವಿಷ್ಯದಲ್ಲಾದರೂ ಯಾರಿಗೂ ಈ ತೊಂದರೆ ಆಗದಿರ ಇರಲಿ ಅಂತ ಭಗವಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ.
ಕಾವೇರಿ ಹೋರಾಟಕ್ಕೆ ಬಂದಿದೆ.
ಮೊನ್ನೆ ಏ ನನಗೆ ಆಶ್ಚರ್ಯ ಆಗ್ತಾ ಇದೆ, ಈ ಎರಡು ತಿಂಗಳ ಕೆಳಗಡೆ, ಮೂರು ತಿಂಗಳ ಕೆಳಗಡೆ ಕಾವೇರಿ ಹೋರಾಟಕ್ಕೆ, ಒಂದೂವರೆ ತಿಂಗಳ ಕೆಳಗಡೆ ಹೋರಾಟಕ್ಕೆ ಬಂದು ನನ್ನ ತಾಯಿಯವರು ಬೆಂಬಲ ಕೊಟ್ಟರು, ಸ್ಮೃತಿಬದ್ಧವಾಗಿದ್ದರು, ಆರೋಗ್ಯವಾಗಿದ್ದರು.
ಒಂದು ಒಂದೂವರೆ ತಿಂಗಳ ಕೆಳಗೆ ಬೆಂಬಲ.
ನೂರ ಅರವತ್ತಕ್ಕೆ ನೂರ ಇಪ್ಪತ್ತು ನೂರ ಅರವತ್ತು ಕಿಲೋಮೀಟ್ರ್ ಗಾಡಿನಲ್ಲಿ ಅವರು ನೆಮ್ಮದಿಯಾಗಿ ಪ್ರಯಾಣಿಸಿ ಬಂದು ತನ್ನ ಆಹಾರನ ಸೇವಿಸ್ಕೊಂಡ್ಬಂದ ನನ್ನ ತಾಯಿಯವರು ಒಂದೂವರೆ ತಿಂಗಳಲ್ಲಿ ಈ ರೀತಿ ಅವರು ಪಿಂಡ ಪ್ರದಾನ ಮಾಡ್ತೀನಿ ಅನ್ನುವಂಥದ್ದು ನನಗೆ ನಿಜವಾಗ್ಲೂ ಇನ್ನು ಜೀರ್ಣಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ.